ಹಾಲು ಉತ್ಪಾದಕರ ಹಿತರಕ್ಷಣೆಗಾಗಿ ಬಮೂಲ್ ಅನೇಕ ಯೋಜನೆ ಮತ್ತು ಸೌಲಭ್ಯಗಳನ್ನು ಕಲ್ಪಿಸುತ್ತಿದ್ದು, ಹೊಸಕೋಟೆ ತಾಲೂಕಿನ 10 ಮಂದಿ ಉತ್ಪಾದಕ ಸದಸ್ಯರಿಗೆ 2.25 ಲಕ್ಷ ವೈದ್ಯಕೀಯ ವೆಚ್ಚ ಮರುಪಾವತಿ ಚೆಕ್‌ಗಳನ್ನು ವಿತರಿಸಲಾಗಿದೆ ಎಂದು ಹೊಸಕೋಟೆ ಬಮೂಲ್ ನಿರ್ದೇಶಕ ಬಿ.ವಿ ಸತೀಶ್‌ಗೌಡರು ಹೇಳಿದರು. ಸೂಲಿಬೆಲೆ ಹೋಬಳಿ ಬೆನಗನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ಚೆಕ್ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಮೂಲ್ ಹಾಲು ಉತ್ಪಾದಕರ ಆರೋಗ್ಯ ಸುಧಾರಣೆಗಾಗಿ ಬಮೂಲ್ ಟ್ರಸ್ಟ್ ವತಿಯಿಂದ ವೈದ್ಯಕೀಯ ವೆಚ್ಚವನ್ನು ನೀಡುತ್ತಿದ್ದು, ಈ ಹಿಂದೆ ವೈದ್ಯಕೀಯ ವೆಚ್ಚವಾಗಿ 50,000 ನೀಡಲಾಗುತ್ತಿತ್ತು. ಇದರಿಂದ ಕೆಲವೇ ಸದಸ್ಯರಿಗೆ ಅನುಕೂಲವಾಗುತ್ತಿತ್ತು. ಈ ಸೌಲಭ್ಯ ಹೆಚ್ಚಿನ ಸದಸ್ಯರಿಗೆ ಸಿಗಲಿ ಎಂಬ ಸದುದ್ದೇಶದಿಂದ 20 ಹಾಗೂ 25 ಸಾವಿರದಂತೆ 10 ಮಂದಿ ಸದಸ್ಯರಿಗೆ 2.25 ಲಕ್ಷ ವೈದ್ಯಕೀಯ ವೆಚ್ಚ ಮರುಪಾವತಿ ಪರಿಹಾರ ವಿತರಿಸಲಾಗಿದೆ ಎಂದರು.
ಲಕ್ಷ ರೂಪಾಯಿ ಕೊಡ್ತೀವಿ. ಇವಾಗ ಶ್ರೀರಾಮ ಹಾರ್ಟ್ ಪೇಷಂಟು, ಅವ್ರಿಗೆ ಇನ್ನೂ ಬಮೂಲ್ ಟ್ರಸ್ಟಿಂದ ಮೊನ್ನೆ ಮಾತಾಡಿದ್ವಿ. ಏ, ಎಷ್ಟಪ್ಪ? 7 ಲಕ್ಷ ಆಗದ? 7 ಲಕ್ಷ ಆಗದೆ ಒಂದು ಅರ್ಧ ಅಮೌಂಟನ್ನು ನಾವು ಕೊಡಿಸ್ತಿರೋದು.
ನಮ್ಮ ಟ್ರಸ್ಟ್ನಲ್ಲಿ ನಮ್ಮ ತಾಲೂಕಿನ ನಿರ್ದೇಶಕರ ಒಂದು ಅನುದಾನದಡಿಯಲ್ಲಿ ಇವತ್ತು ನಾವು ಹೊಸಕೋಟೆ ತಾಲೂಕಿನ ವ್ಯಾಪ್ತಿಯ ನಮ್ಮ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲು ಉತ್ಪಾದಕರಿಗೆ ವೈದ್ಯಕೀಯ ವೆಚ್ಚವನ್ನು ನಮ್ಮ ಒಕ್ಕೂಟದ ಬಮೂಲ್ ಟ್ರಸ್ಟ್ ವತಿಯಿಂದ ನಮ್ಮ ನಿರ್ದೇಶಕರ ಅನುದಾನದಲ್ಲಿ ಕೊಡುವಂಥದ್ದು ಇದು. ಇವತ್ತು ನಮ್ಮ ತಾಲೂಕಿಂದ ಸುಮಾರು 10 ಜನಕ್ಕೆ ಇವತ್ತು ಇದನ್ನು ನಾವು ಕೊಡ್ತಾ ಇದ್ವಿ. ಒಟ್ಟು 2.25 ಲಕ್ಷ ರೂಪಾಯಿ ಇವತ್ತು ಕೊಟ್ಟಿದ್ದೀವಿ ನಾವು. ಈ ಹಿಂದೆನೂ ಕೊಟ್ಟಿದ್ದೀವಿ. ಸುಮಾರು ಇದನ್ನು ನಾವು ನಮ್ಮ ನಿರ್ದೇಶಕರ ಅನುದಾನದಲ್ಲಿ ನಾವು ಸುಮಾರು 15 ಲಕ್ಷ ರೂಪಾಯಿ ನಾವು ಪ್ರತಿ ವರ್ಷ ನಾವು ಅದನ್ನು ಎಲ್ಲ ವಿವಿಧ ಕಾಯಿಲೆಗಳೇನು ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ತಾರೆ, ಅಡ್ಮಿಟ್ ಆಗಿ ಅದು ಏನು ಅವ್ರ ವೆಚ್ಚ ಆಗಿರ್ತದೆ, ಅದರಲ್ಲಿ ನಾವು ಕೊಡುವಂಥದ್ದು. ಇದನ್ನು ನಾವು ಎಲ್ಲ ಒಂದು ನಮ್ಮ ಉತ್ಪಾದಕರು ಯಾರಾದರೂ ಅವರು ಮತ್ತು ಅವರ ಅವಲಂಬಿತರು, ಅಂದರೆ ಅವ್ರ ತಂದೆ ತಾಯಿ ಇರ್ಬೋದು, ಅವ್ರ ಮಕ್ಕಳಿರ್ಬೋದು, ಅವ್ರು ಏನಾದರೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅವರು ಡಿಸ್ಚಾರ್ಜ್ ಆಗಿ ಬಂದಾಗ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಒದಗಿಸ್ಕೊಟ್ಟಾಗ ನಮ್ಮ ನಿರ್ದೇಶಕರ ಗಮನಕ್ಕೆ ತಂದು ಅವರ ಅನುದಾನದಲ್ಲಿ ಇದನ್ನು ನಾವು ಕೊಡುವಂಥದ್ದು. ಅದನ್ನು ಇವತ್ತು ನಾವು ಸುಮಾರು 2.25 ಲಕ್ಷ ರೂಪಾಯಿ ಇವತ್ತಿನ ದಿನ ನಾವು ಎಲ್ಲ 10 ಜನಕ್ಕೆ ನಾವು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ.